ಇತಿಹಾಸದಲ್ಲಿ ಅವ್ರದೇ ಆಗಿರ್ತಕ್ಕಂಥ ದಾಟಿಲ್ ಬಲರಾಗಿರ್ತಕ್ಕಂಥ ತಹಸೀಲ್ದಾರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರೇ ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಶಿವಮಣ್ಣ ಅವರೇ, ನಮ್ಮ ಆನಂದ್ ಅವರೇ ಹಾಗೂ ಈಗ ತಾನೇ ಲೇಟಾಗಿ ಕಾರ್ಯಕ್ರಮ ಆಗಮಿಸಿರ್ತಕ್ಕಂಥ ಗೆಸ್ಟೆಡ್ ಆಫೀಸರ್ ಆಗಿರ್ತಕ್ಕಂಥ, ಮೋಸ್ಟ್ ಅವ್ರು ಗೆಸ್ಟೆಡ್ ಮರ್ತೋಗ್ಬಿಟ್ಟವ್ರು ಮೋಸ್ಟ್ಲಿ ನಮ್ಮ ನಿವೇದಿತ ಅವರೇ, ಕಡೀಲ್ ಅವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಸಂಘಟನೆ ಧುರೀಣರೇ, ಜನಾಂಗದ ನಾಯಕರೇ ಹಾಗೂ ಸಮಾಜಕ್ಕೂ ಮತ್ತು ಜನಕ್ಕೂ ಸಂಪರ್ಕ ಸೇತುವೆ ಆಗಿರ್ತಕ್ಕಂಥ ಮಾಧ್ಯಮ ಮಿತ್ರರೇ, ಎಲ್ಲ ಅಧಿಕಾರಿ ವೃಂದವರೇ, 118ನೇ ಬಾಬು ಜಗಜೀವನರವರ ಬಾಬೂಜಿಯವರ ಜನ್ಮ ಜಯಂತಿಯನ್ನು ಒಂದು ಸರಳ ರೀತಿಯಲ್ಲಿ ಒಂದು ಅರ್ಥಗರ್ಭಿತವಾಗಿ ನಾವೆಲ್ಲ ಮುಖಂಡರು ಸೇರಿ ಇವತ್ತು ನಾವು ಏನು ಆಚರಣೆ ಮಾಡ್ತಿದ್ವಿ. ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತಂದ್ಬಿಟ್ಟು ನನ್ನ ಮನಸ್ಸೊಳಗಡೆ ಈ ಕಾರ್ಯಕ್ರಮ ಹಾಕೊಂಡಿದ್ದೆ. ನಾನು ವಿದೇಶಕ್ಕೆ ಹೋಗಿದ್ದೆ 8 ದಿವಸದಿಂದ, ನನ್ನೇ ಬಂದು ಈ ಕಾರ್ಯಕ್ರಮಕ್ಕೆ ಹಾಜರಾಗಲೇಬೇಕಂತ ಈ ಕಾರ್ಯಕ್ರಮ ಬಂದಿದ್ದೇನೆ. ಇದು ನನ್ನ ಒಳ್ಳೆಯ ಸಂದೇಶ ಅಂತ ಹೇಳ್ಬೋದು. ಒಂದು ನೋವಿನ ಸಂಗತಿ ಅಂತ ಹೇಳ್ಬೇಕಂತಂದ್ರೆ, ಬೇರೆಲ್ಲೋ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಗಾಡಿ ಬೇಕು ಅಂತಾರೆ, ಇನ್ನೊಂದೆಲ್ಲೋ ಹೋಗ್ಬೇಕಾದ್ರೆ ಟ್ರೈನ್ ಬೇಕು ಅಂತಾರೆ, ಇನ್ನೊಂದೆಲ್ಲೋ ಹೋಗ್ಬೇಕಾದ್ರೆ ರಾಜಕಾರಣಕ್ಕಷ್ಟು ಒಳ ರಾಜಕಾರಣ ಮಾಡ್ತಾರೆ. ಮತ್ತು ಜನಾಂಗದ ನಾಯಕನ ಒಂದು ಜಯಂತಿಯನ್ನು ಮಾಡ್ಬೇಕಾದ್ರೆ ಆ ಜನಾಂಗದ ನಾಯಕರೇ ಕೊರತೆ ಇದ್ದಾರೆ. ನಿಮಗೆ ಗೊತ್ತಿದೆ, ನಾನೇನು ಇಟ್ಕೊಂಡು ಹೋದ್ರೆ ಇಲ್ಲೇ ಇಟ್ಕೊಂಡು ಹೋಗ್ಬಿಡ್ತೀನಿ, ಮೋಸ್ಕನ್ ಪೈದು ಏನ್ లేదు, ಈಡೆ ಪೆಟ್ಟೆ ಸಿಕ್ಕೋಯಿಲ್ಲ. ಯಾಕೆ ಅದರಲ್ಲಿರ್ತಕ್ಕಂಥ ಕಾಳಜಿ, ಬೇರೆ ಬೇರೆ ಇರ್ತಕ್ಕಂಥ ಕಾಳಜಿ, ಸರ್ವಧರ್ಮನ ಕೊಟ್ಟಿರ್ತಕ್ಕಂಥ ಒಬ್ಬ ನಾಯಕನ ಒಂದು ಆಚರಣೆ ಮಾಡ್ಬೇಕಾದ್ರೆ ಇದಕ್ಕೆ ಯಾಕೆ ಭಾಗವಹಿಸಲ್ಲ ಅನ್ನೋದು ನಮ್ಮ ನೋವಿನ ಸಂಗತಿ. ಬೇರೆ ಅದಕ್ಕೆಲ್ಲ ಮುಂದೆ ಇರ್ತಾರೆ, ಒಳ ರಾಜಕಾರಣ ಮಾಡಕ್ ಮುಂದೆ ಇರ್ತಾರೆ, ಇನ್ನೊಂದಕ್ಕೆ ಮುಂದೆ ಇರ್ತಾರೆ. ಇಂಥ ಪ್ರಬುದ್ಧ ಒಂದು ಇರ್ತಕ್ಕಂಥ ಮಹಾನ್ ಭಾವನ ಮಹಾಚೇತನವನ್ನ ಇವತ್ತು ಆಚರಣೆ ಮಾಡ್ಬೇಕಾದ್ರೆ ನಂದು ಒಂದು ಇರ್ಲಿ, ನಾನು ಒಂದು ಭಾಗವಹಿಸ್ಬೇಕು. ಎಲ್ಲೋ ಬಸ್ ತಗೊಂಡು ಹೋಗೋದು, ಎಲ್ಲೋ ಟ್ರೈನ್ ತಗೊಂಡು ಹೋಗೋದು, ಇನ್ನೊಂದು ಹೋಗೋದು, ಜನ್ಮ ಜಯಂತಿ ಮಾಡೋದು ನನ್ನ ಕ್ಯಾಸ್ಟ್ ಅಂತ ಹೇಳ್ಕೊಳ್ಳೋದಲ್ಲ. ಆ ಒಂದು ಮಹಾನ್ ಚೇತನಕ್ಕೆ ಅಪಮಾನ ಮಾಡಿ ನೋಡ್ದಂಗೆ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಇದು ಎಲ್ಲೋ ಒಂದು ಕಡೆ ಒಂದು ಕುಂದುತ್ತಿದೆ ಅಂತ ಅರ್ಥ.
ಇದು ಇಲ್ಲಿ ಪ್ರತಿಯೊಬ್ಬ ಜನಾಂಗಕ್ಕೂ ಅವ್ರ ಜನಾಂಗ ನಾಯಕನಾಗಿರ್ತಾನೆ. ನಾವು ಒಳ್ಳೇದೇ, ಅದು ಒಳ್ಳೆ ಗುಡ್ ಡೆವಲಪ್ಮೆಂಟ್ ಇಲ್ಲ ಅಂತಲ್ಲ. ಬಟ್ ಇಂಥ ಒಂದು ಆಚರಣೆ ಮಾಡ್ಬೇಕಾದಾಗ ನಾನು ಬೆಳಗ್ಗೆ ಎದ್ದು ಎಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಬನ್ನಿ ಈ ಜಯಂತಿಯನ್ನ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ನಾನೇ ಖುದ್ದಾಗಿ ಹಾಜರಾಗಿ ಈ ಜಯಂತಿಯನ್ನ ಮಾಡ್ತಿದ್ರೆ ನಿಮಗೆ ಏನಾಗಿದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾವುದೋ ರಾಜಕಾರಣಕ್ಕೋಸ್ಕರ ಜನಾಂಗವನ್ನು ಒಡೆಯುವಂತ ಕೆಲಸ ಇವತ್ತೇನ್ ಮಾಡ್ತಾ ಇದ್ದಾರೆ ಮಹಾನ್ ವ್ಯಕ್ತಿಗಳು, ಅವರ ವೈಯಕ್ತಿಕ ದೃಷ್ಟಿಯಿಂದ ನಿಮ್ಮನ್ನೇನು ಹಾಳು ಮಾಡ್ತಿದ್ದಾರೆ. ಬಹುಶಃ ನನಗೆ ಒಂದು ಒಂದು ಸತ್ಯವನ್ನು ಹೇಳ್ತೀನಿ, ನನ್ಗೆ ಗೊತ್ತಿಲ್ಲ, ದೇವರ ಮೇಲೆ ಆಣೆ ಗೊತ್ತಿಲ್ಲ, ಅಂಬೇಡ್ಕರ್ ಮೇಲೆ ಆಣೆ ಗೊತ್ತಿಲ್ಲ. ನಾನು ಮುಳಬಾಗಲ್ ತಾಲೂಕು ಬರೋ ತನಕ ನಾನು ದೊಡ್ಡ ಬಟ್ಲ ಚಿಕ್ಕ ಬಟ್ಲ ಗೊತ್ತಿರ್ಲಿಲ್ಲ. ತೇಜೋರಮಣ ಮೇಲೆ ಕೂತಿದ್ದಾಗ ಮೆಕ್ಯಾನಿಕ್ ಶೇಖರ್ ಒಂದು ಮಾತು ಕೇಳ್ದ, ಯಾರು ತಾಯ್ದೂರ್ ಶೇಖರ, ಏನ್ ಬೊಟ್ಲು ಅಂತ ಕೇಳ್ದ. ನನ್ ಕೇಳ್ಕೊಂಡು ನಮ್ಮ ಅಮ್ಮನಾಡಿ ಗೊತ್ತು ಒಂದು ವಿಷಯ ನಮ್ಮ ಹೆಂಡತಿ ಕೇಳ್ಕೊಂಬತ್ತೀನಿ ಅಂತ ಕೇಳಿದೆ ನಾನು. ಅಲ್ಲ, ನನ್ನ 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 ತಾಯಿ ಮಾಡಕ್ ಹೇಳ್ತೀನಿ, ನಾನು ಮುಳಬಾಗಲ್ದ ಬರೋ ತನಕ ನಾನು ಯಾವ ಕಷ್ಟ ನನ್ಗೆ ಗೊತ್ತಿರ್ಲಿಲ್ಲ, ನಾನು ಯಾರು ಅಂತ ಗೊತ್ತಿರ್ಲಿಲ್ಲ. ಯಾವನೋ ರಾಜಕೀಯ ಉದ್ಧಾರಕ್ಕೋಸ್ಕರ, ಯಾವನೋ ಓಟ್ ಉದ್ಧಾರಕ್ಕೋಸ್ಕರ ನಿನ್ ಪೆದ್ಬೊಟ್ಲೋಳು ಚಿನ್ಬೊಟ್ಲೋಳು ಅಂತ ಹೆಸರು ಇಡ್ತಾರೆ. ಇಡೀ ಭಾರತ ದೇಶದಂತ ಕನ್ಯಾಕುಮಾರಿಂದ ಕಾಶ್ಮೀರವರೆಗೂ ನಾವೆಲ್ಲ ಹೆಸರು ಒಂದು ಅಂತ ಕರಿಬೇಕಾದ್ರೆ ಒಳ ಮೀಸಲಾತಿಗೆ ಹೋರಾಟಕ್ಕೆ ಹೋಗ್ತೀವಿ, ನಾವೇ ಸಪ್ರೇಟು ನೀವೇ ಸಪ್ರೇಟ್ ಅಂತ ಹೆಸರು ಇಡ್ತೀರಿ. ಇದು ಬರ್ತಾ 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 ಜನಾಂಗಕ್ಕೆ ನಿಮಗೆ ಸರಿ, ನಿಮ್ ದಾಟಿಗೆ ಸರಿ, ನಿಮ್ ಹೋರಾಟಕ್ಕೆ ಸರಿ, ಬರ್ತಕ್ಕಂಥ ಮಕ್ಕಳಿಗೆ ತಾವು ಏನ್ ಎಕ್ಸಾಂಪಲ್ ಕೊಡ್ತೀರ ಅನ್ನೋದಕ್ಕೆ ಇವತ್ತು ಪ್ರಶ್ನಾರ್ಥಕವಾಗಿದೆ. ನಾನು ಕೂಡ ಬಾಬಾ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಒಬ್ಬ ಶಾಸಕನಾಗಿದ್ದೀನಿ. ಸರ್ವಧರ್ಮದ ತೋಟ ನಮ್ದು, ಶಾಂತಿ ತೋಟ ಅಂತ ಹೇಳೋದು ನಮ್ಮ ಧರ್ಮ, ನಾವು ಹೇಳ್ತೀವಿ. ಅವರು ನಾವೆಲ್ಲ ಎಲ್ಲ ಕಣ್ಣುಗಳ ಮುಂದೆ ಇವತ್ತು ಭಾರತ ದೇಶಕ್ಕೆ ಸಂವಿಧಾನದ ಅಡಿಯಲ್ಲಿ ಈ ಜಾತಿಗೆ ಬಾಬು ಜಗಜೀವನ್ ರಾವ್ ಅವರು ಅಂಬೇಡ್ಕರ್ ಎರಡು ಕಣ್ಣಿದ್ದಂಗೆ, ಎರಡು ಕಣ್ಣಿದ್ದಂಗೆ. ಎಲ್ಲೋ ಒಂದ್ ಕಡೆ ನಾನು ಓದಿರೋ ಪ್ರಕಾರ, ನಾನು ಇಲ್ಲ ಅವಾಗ, ನಾನು ಓದಿರೋ ಪ್ರಕಾರವಾಗಿ ರಾಜಕೀಯ ವೃತ್ತಿಮಾನದಲ್ಲಿ ಬಾಬು ಜಗಜೀವನ್ ರಾವ್ ಸಿಕ್ಕಿದಷ್ಟು ಅಂಬೇಡ್ಕರ್ ಸಿಕ್ಕಿಲ್ಲ ರಾಜಕಾರಣದಲ್ಲಿ. ಅವ್ರು ಶೋಷಿತರಾದರು. ನಾನು ಯಾವುದೋ ಪಕ್ಷದ ಬಗ್ಗೆ ನಾನು ಮಾತಾಡ್ಲಿಕ್ಕಾಗಲ್ಲ. ಇಡೀ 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 ಏನು ರಾಜಕೀಯಕ್ಕೂ ಒಂದಾಗಿ ಅಂಬೇಡ್ಕರ್ ಸೋಲ್ಸಿದ್ರು. ಇವನ್ ಗೆದ್ರೆ ಎಲ್ಲಿ ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗ್ತಾನೆ ಅಂದ್ಬಿಟ್ಟು. ಬಹುಶಃ ಸತ್ತಾಗ ದೆಹಲಿಯಲ್ಲಿ ಜಾಗ ಕೊಡ್ಲಿಲ್ಲ. ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಾಗ ಮೊನ್ನೆ ಇಂದಿರಾ ಗಾಂಧಿ ಅವರ ಸರ್ಕಾರದಲ್ಲಿ ಇವರಿಗೆ ಒಳ್ಳೆ ಅಧಿಕಾರವನ್ನು ಕೊಟ್ಟರು. ಕಾರ್ಮಿಕ ಸಚಿವರಾಗಿದ್ರು, ಆಹಾರ ಸಚಿವರಾಗಿದ್ರು. ಇವರ ಒಂದು ಆ ದಾರಿ ಬೇರೆ ಇದೆ. ನೋಡಿ, ಎಲ್ಲ ಒಂದು ಕಡೆ ಪಾಪ ಅಂಬೇಡ್ಕರ್ ಅವರಿಗೆ ರಾಜಕೀಯದಲ್ಲಿ ಶೋಷಿತವಾಗಿ ಸೋಲ್ತಾ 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 ಅವ್ರ ಜನಾಂಗಕ್ಕೋಸ್ಕರನೇ ಬದುಕಬೇಕಂತ ಪರಿಸ್ಥಿತಿ ಬಂದ್ಬಿಡ್ತೀವಿ. ಇವತ್ತು ನಾವು ಹುಟ್ಟಿದೀವಿ, ನಾವೆಲ್ಲೇ ಹೋದ್ರು ಕೂಡ ನಿಮ್ಮನ್ನ ಎಡಗೈ ದಲಿತರು ಬಲಗೈ ದಲಿತರು ಕರೀದಿಲ್ಲ, ನಾವು ದಲಿತರು ಅಂತ ಕರೆಯೋದು. ಹೌದಾ? ಇಲ್ಲ ಸಪ್ರೇಟ್ ಇದೆಯಾ?
ಹೌದೌದು, ಏನಿಲ್ಲ.
ಒಂದೇ ಇಲ್ಲ. ಓ, ಈಗಿರೋ ಸಮಯದಲ್ಲಿ ನಾನು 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 ಯಾವ್ದು ಸಂಘಟನೆಗಳಲ್ಲಿ ದೇವರಾಣಿ ಭಾಗವಹಿಸಿರೋ ಒಂದು ಮಾತು ಹೇಳ್ತೀನಿ. ನಾನು ಹಾಸ್ಟೆಲ್ ಇದ್ದಾಗ ನಿಮ್ಮ ನೋಡ್ರೆ ಭಯ ಆಗ್ತಾ ಇತ್ತು. ಅಲ್ಲ ಬೇಡ, ನಾನು ಒಂದು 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 ಘಟನೆ ಹೇಳ್ತೀನಿ. ಡಿಗ್ರಿ ಕಾಲೇಜ್ ಡಿಗ್ರಿ ಇದ್ದಾಗ ಒಂದು ಘಟನೆ ಹೇಳ್ತೀನಿ. ಇಡೀ ಹಾಸ್ಟೆಲ್ಲು, ಕೋಲಾರ ಜಿಲ್ಲೆದಲ್ಲಿ ಹಾಸ್ಟೆಲ್ಲು ಒಂದು ಡಿಪೋ ಬೆಂಕಿ ಇಡಕ್ಕೆ ಹೋಗಿದ್ರು. ನಾನು ನೋಡಿದ್ದೆ. ನಾನು ಡಿಗ್ರಿ ಮಾಡ್ಬೇಕಾದ್ರೆ ಕೋಲಾರದಲ್ಲಿ. ಇದು ಬರ್ತಾ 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 ಸಂಘಟನೆ ಹೋರಾಟಗಳು ಕುಸಿತಾ ಇದೆ. ಎಲ್ಲೂ ಕುಸಿತು ಜನ ಕೂಡ ಕುಸಿತಾರೆ. ಸ್ವಾರ್ಥಕ್ಕೋಸ್ಕರ ಅವನೊಂದು ಪಂಗಡ ಕಟ್ಕೊಳ್ಳೋದು, ಸ್ವಾರ್ಥಕ್ಕೋಸ್ಕರ ಇವನೊಂದು ಪಂಗಡ ಕಟ್ಕೊಳ್ಳೋದು, ಜನಾಂಗ ಹೆಸರು ಇಟ್ಕೊಳ್ಳೋದು. ಏನಾಗುತ್ತೆ, ಪ್ರಜಾಪ್ರಭುತ್ವದನ್ನ ಹುಟ್ಟಿ ಇದನ್ನು ಸಂಪಾದನೆ ಮಾಡಿ ಎಲ್ಲೋ ಒಂದು ಕಡೆ ನಾವು ಶೋಷಿತರಾಗ್ತಾ ಇಲ್ಲ, ನಮ್ಮ ಜನಾಂಗ ಶೋಷಿತರು ಮಾಡ್ತಾ ಇದೀವಿ. ನಾವು ಜನಾಂಗವನ್ನು ಶೋಷಿತರು ಮಾಡ್ತಾ ಇದೀವಿ. ನಾನು ಒಂದು ವರ್ಷಕ್ಕೆ ಒಂದೇ ಹಬ್ಬ ಬರೋದು ಬಾಬು ಜಗಜೀವನ್. ನೆಕ್ಸ್ಟ್ ಟೈಮ್ ಬರ್ತಾ, ನೆಕ್ಸ್ಟ್ ಮಂತ್ ಬರ್ತದ ಇಲ್ಲ. ಏಪ್ರಿಲ್ 14ನೇ ತಾರೀಕು ಒಂದೇ ಜಯಂತಿ ಬರೋದು, ನೆಕ್ಸ್ಟ್ ಇಯರ್ ಮೇ ಬರ್ತದ ಇಲ್ಲ. ಆ ಜನಾಂಗದಲ್ಲಿ ಹುಟ್ಟಿ ಹೆಸರು ಹೇಳ್ಕೊಂಡು ಎಲ್ಲಾ ರೀತಿ ಮಾಡಿ ಬಾಬೂಜಿಯವರ ಜಯಂತಿಯನ್ನ ಮಾಡಕ್ ಆಗ್ತಾ ಇಲ್ಲ, ಇಲ್ಲ ಅಂಬೇಡ್ಕರ್ ಜಯಂತಿ ಮಾಡಕ್ ಆಗ್ತಿಲ್ಲ ಅಂತಂದ್ರೆ ಆ ಹೆಸರು ಹೇಳಕ್ ನಮ್ಗೆ ಏನು ಯೋಗ್ಯತೆ ಇದೆ? ಯೋಚನೆ ಮಾಡು. ಹೋರಾಟ ನಮ್ಮ ಹಕ್ಕು, ಹೋರಾಟದಿಂದಲೇ ಪಡಲೇಬೇಕು. ಸರ್ಕಾರ ನಮ್ಗೆ ಸ್ಪಂದಿಸ್ಲಿಲ್ವಾ, ತಹಸೀಲ್ದಾರ್ ಸ್ಪಂದಿಸ್ಲಿಲ್ವಾ, ಶಾಸಕ ಸ್ಪಂದಿಸಿಲ್ವಾ, ಹೋರಾಟವೇ ನಮ್ಮ ಹಕ್ಕು, ಹೋರಾಟದಿಂದಲೇ ಗಳಿಸ್ಬೇಕು. ಇದು ಹೇಳ್ಕೊಟ್ಟಿದ್ದು ಯಾರು? ಅಂಬೇಡ್ಕರ್ ಅವರು. ಹೋರಾಟದಿಂದಲೇ ಪಡಿಬೇಕು. ಇವತ್ತು ಅವರದೇ ಒಂದು ದಾಟಿಯಲ್ಲಿ ಬಾಬು ಜಗಜೀವನ್ ಇವರವರು ಇವತ್ತು ಒಂದು ಇಡೀ ಭಾರತ ದೇಶದಲ್ಲಿ ಸಾರಿದ್ದಾರೆ, ಹೇಗೆ ಹೆತ್ತ ಅಂತೆಲ್ಲ ಸಾರಿದ್ದಾರೆ. ಬಹುಶಃ ನಾವುಗಳು ಅರ್ಥ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನನಗಾಗಿರ್ತಕ್ಕಂಥ ಕಹಿ ಘಟನೆ ನಾನು ಹೇಳ್ತಾ ಇದ್ದೀನಿ. ಯಾರೋ ಒಬ್ಬರ ಒಂದು ಒಂದು 7 ಸರಿ, 8 ಸರಿ, 9 ಸರಿ, 10 ಸರಿ ಗೆಲ್ಲಿಕ್ಕೆ ಇವತ್ತು ಭಾಗವನ್ನು ಮಾಡಿದ್ರು ಕೋಲಾರ ಜಿಲ್ಲೆನ. ನಾನು ಒಂದ್ ಮಾತು ಹೇಳ್ತೀನಿ ವಿಜಯಣ್ಣನೇ, ನನಗೆ ಈಗ ನಂದು ಪ್ರಾಪರ್ಟಿಗಳು ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳು ಹುಬ್ಳಿದಲ್ಲಿದ್ದಾವೆ, ಮೈಸೂರಲ್ಲಿದ್ದಾವೆ, ಹೈದ್ರಾಬಾದಲ್ಲಿದ್ದಾವೆ. ಅವರೆಲ್ಲರೂ ಬರ್ತಾರೆ ಹತ್ರ. ಅಲ್ಲೆಲ್ಲೂ ನಮ್ಮ ತಾಯಿ ಸಿರಸ್ ದೇವರಾಣಿಗೂ ಯಾವ ಪಂಗಡವೂ ಇಲ್ಲ ಅಲ್ಲಿ. ಇಡೀ ಭಾರತ, ಇಡೀ ಕರ್ನಾಟಕ ರಾಜ್ಯದ ಚಾಮರಾಜನಗರದಲ್ಲಿರ್ತಕ್ಕಂಥ ಸಂಘಟನೆಗಳು ಎಲ್ಲೂ ಇಲ್ಲ. ಎಲ್ಲಿ?
ಮೈಸೂರು.
ಮೈಸೂರು. ಎಷ್ಟು ಒಗ್ಗಟ್ಟಾಗಿರ್ತಾರೆ, ಎಷ್ಟು ಒಗ್ಗಟ್ಟ ಮಾಡ್ತಾವಲ್ಲ. ಎಲ್ಲಿ ಯಾವ ಸಂಘಟನೆ ಅಲ್ಲ, ಯಾವ ಓಟ್ ದಲಿತರು ಒಂದೇ ಅವರು. ನಮ್ಮಲ್ಲಿ 24.
ಒಟ್ಟು ಜಿಲ್ಲೆ ಅಲ್ವಾ?
ದಯವಿಟ್ಟು ಇದನ್ನ ಮುಂದಿನ ದಿವಸದಲ್ಲಿ ಸರಿಪಡಿಸ್ಕೊಂಡು ನೋವನ್ನ ಅಂತ ಹೇಳ್ತಾ ಇದ್ದೀನಿ. ನಾವೆಲ್ಲ ಸೇರಿ ತಾಲೂಕು ಆಡಳಿತ ಎಲ್ಲ ಮುಖಂಡರುಗಳು ಎಲ್ಲ ಸೇರಿ ಬಾಬು ಜಗಜೀವನ್ ಅವರ ಆದರ್ಶಗಳನ್ನ ನಾವು ಪಾಲಿಸ್ಬೇಕು. ಯಾವತ್ತೂ ಏಪ್ರಿಲ್ 5ನೇ ತಾರೀಕು ಇಲ್ಲ ಏಪ್ರಿಲ್ 6ನೇ ತಾರೀಕು 16ನೇ ತಾರೀಕು ಜೈ ಜೈ ನಲಗೆ ಹೊಡೆದ್ಬಿಟ್ರೆ ಆಗೋದಿಲ್ಲ. ಅವ್ರು ಬದುಕಿರ್ತಕ್ಕಂಥ ಹಾದಿಯಲ್ಲಿ ಒಂದು 5% ಅದನ್ನ ಬದುಕಬೇಕು ಅನ್ನೋ ಏನಾವತ್ತು ನಾವು ಪಾಲಿಸ್ಕೊಂತೀವಿ. ಬಹುಶಃ ಮುಂದಿನ ದಿವಸದಲ್ಲಿ ಆ ಒಂದು ಸಮುದಾಯಕ್ಕೆ ನಾವು ಉತ್ತರ ಕೊಟ್ಟಂಗೆ ಆಗುತ್ತೆ, ಎಲ್ಲೋ ಸಹಾಯ ಮಾಡ್ದಂಗೆ ಆಗುತ್ತೆ. ಇಂಥ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ನನ್ನ ತಾಲೂಕು ಆಡಳಿತಕ್ಕೆ ಶುಭಾಶಯಗಳು ತಿಳಿಸ್ತಾ, ಯಾವ ಜನಾಂಗಕ್ಕೂ ನಾವು ಮೋಸ ಮಾಡದೆ ಎಲ್ಲ ಒಂದು ಜಯಂತಿಗಳನ್ನ ತುಂಬಾ ಅರ್ಥಗರ್ಭಿತವಾಗಿ ಮಾಡ್ಕೊಂಡ್ ಬರ್ತಾ ಇದ್ವಿ.
ತುಂಬ ಅದ್ಭುತ ಮಾಡ್ಕೊಂಡ್ ಬರ್ತಾ ಇದೀವಿ. ಯಾವ ಒಂದು ಜಾತಿ ಕೂಡ ನಾವು ಕಡಿಮೆ ಮಾಡದೆ ಆ ಒಂದು ವ್ಯವಸ್ಥೆ ವೃತ್ತವನ್ನು ಮಾಡ್ಕೊಂಡ್ ಬರ್ತಾ ಇದ್ವಿ. ಖಂಡಿತವಾಗ್ಲೂ ಮುಂದೊಂದು ದಿವಸ ಒಳ್ಳೇದಾಗುತ್ತಾ ಭಾವನೆಯನ್ನ ನಾನು ಇಟ್ಕೊಂಡು ಇವತ್ತು ಬಾಬು ಜಗಜೀವನರವರ 118ನೇ ಜನ್ಮ ದಿನಾಚರಣೆಯನ್ನ ಒಂದು ಅರ್ಥಗರ್ಭಿತವಾಗಿ ಏನು ಆಚರಣೆ ಮಾಡ್ತಾ ಇದ್ವಿ. ಆ ಜನಾಂಗಕ್ಕೆ ನನ್ನ ಕಡೆಯಿಂದ, ಭಾರತ ದೇಶದ ಸಮುದಾಯಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳನ್ನ ತಿಳಿಸ್ತಾ, ಬಹುಶಃ ಇವರು ನನಗೆ ಗೊಡುಕು ಮೇಷ್ಟ್ರು ಇನ್ನೂ ಸ್ವಲ್ಪ ಕೊಡಬೇಕಿತ್ತು ಅನ್ನಿಸ್ತು ನನಗೆ. ಯಾಕಂದ್ರೆ ನನಗೆ ಗೊತ್ತಿಲ್ಲದ ವಿಷಯ ಅವ್ರು ಹೇಳ್ತಾ ಇದ್ರು. ನನಗೆ ಗೊತ್ತಿಲ್ಲದ ವಿಷಯ ಹೇಳ್ತಾ ಇದ್ರು, ಅನುಭವಿಸ್ತರು. ಅಲ್ಲ ನನಗೆ ಆಕ್ಚುಲಿ ದೇವರಾಣಿ ಗೊತ್ತಿಲ್ಲ ಅಲ್ಲ, ಕೆಲವು ವಿಷಯಗಳನ್ನ ಹೇಳ್ಕೊಂಡ್ ಬರ್ತಾ ಇದ್ರು. ಎಲ್ಲೋ ಇರ್ತಕ್ಕಂಥ ಒಬ್ಬ ನಾರ್ತ್ ಇಂಡಿಯನ್ ಬಿಹಾರದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಬಾಬೂಜಿಯವರ ಜಯಂತಿಯನ್ನ ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಈ ಖಾಲಿ ಬಟ್ಟೆಯಲ್ಲಿ ಹೋಗೋದು ಯಾಕಪ್ಪ ಅಂದ್ಬಿಟ್ಟು ಸ್ವಲ್ಪ ಓದ್ಕೊಂಡ್ ಬಂದೆ ನಾನು. ಅವ್ರು ಹೆಂಗ್ ಹುಟ್ಟಿದ್ರು ಏನು ಹುಟ್ಟಿದ್ರು ಅಂದ್ಬಿಟ್ಟು, ಆಯ್ತಲ್ವಾ? ಈ ಸ್ಪೀಕರ್ ಮುಂದೆ ಇನ್ನೊಂದು ಸ್ಪೀಕರ್ ಇರಬಾರ್ದಂತೆ ವಾಪಸ್ ಅಲ್ಲಿ ಎಡವಟ್ ಆಗುತ್ತೆ ಅಲ್ಲ. ಅದಕ್ಕೆ ಇಬ್ರು ಇರ್ತಾರೆ, ಇವನು ಹೇಳೋದು ಇನ್ನೊಬ್ರು ಹೇಳ್ಬಿಟ್ರೆ ಇವ್ನು ಮರ್ತೋಗ್ತಾನಂತೆ, ಆಯ್ತಲ್ಲ? ನಾನು ಸ್ಕೂಲಲ್ಲಿ ನಡೆದಿರ್ತಕ್ಕ ಘಟನೆಗಳೆಲ್ಲ ಓದ್ಕೊಂಡ್ ಬಂದೆ ಯೂಟ್ಯೂಬಲ್ಲಿ. ಆದ್ರೆ ನಮ್ ಗೀತ ಅವ್ರು ಹೇಳ್ಬಿಟ್ರು, ನನಗೆ ಇವಾಗ ಏನ್ ಹೇಳ್ಬೇಕು ಅಂತ ಅವಾಗ ಅರ್ಥ ಆಗ್ಲಿಲ್ಲ ನನಗೆ, ಅದಲ್ವಾ? ನಾನು ಬರೋಕ್ಕಿಂತ ಮುಂಚೆ ನಾನು ಯೂಟ್ಯೂಬ್ನ ಪ್ರಿಪೇರ್ ಮಾಡ್ಕೊಂಡ್ ಬರ್ತಿದ್ದೆ ನಾನು. ಅದಕ್ಕೆ ನಾನು ಹಿಂಗೆ ಉಲ್ಟಾ ಹೊಡೆದೆ, ನಾನು ಏನು ಮಾಡೋಕ್ಕಾಗಿಲ್ಲ ಅಂತ, ಅದಲ್ವಾ? ಹಂಗೆ ಈ ಸ್ಪೀಕರ್ ಮುಂದೆ ಇನ್ನೊಂದು ಸ್ಪೀಕರ್ ಇರಬಾರ್ದಂತೆ ಬರ್ತದೆ ವರ್ಷ. ನನಗೆ ಹೇಳ್ತೇನೆ, ನನ್ನ ತಂಗಿನ ಕೇಳ್ತಿದ್ದೇನೆ, ಇದೇನು ಗೀತ ಹಂಗೆ ಮಾತಾಡ್ತಾರೆ ಅಣ್ಣ, ನಿಂಗೆ ಇನ್ನೂ ಗೊತ್ತಿಲ್ವಾ ಅಂತ. ಅವ್ರ ತಾಯಂದ್ರಿಗಿಂತ ಮುಂಚೆ ಲಚ್ಚರಾಗಿದ್ರು ಅವ್ರು. ಓಹ್, ಇದು ಕತೆ ನನ್ನ ಮಗಂದು ಅನ್ಕೊಂಡೆ. ಇವರು ನನ್ನ ತಂಗಿ ಬ್ಯಾಚ್ಮೆಂಟು, ಅವ್ರು ಗುಬ್ಬಿಲ್ ತಹಸೀಲ್ದಾರ್ ಆಗಿದ್ದಾರೆ. ನಾನು ಯಾವಾಗಲೂ ಕೇಳೋದು ಗೀತಾ ಅವ್ರ ಬಗ್ಗೆ, ಏನಕ್ಕೆ ಇಷ್ಟೊಂದು ಸಬ್ಜೆಕ್ಟ್ ತೊಗೊಂಬರ್ತಾರೆ? ನಾನು ಓದ್ಬೇಕಾದ್ರು ಹಂಗೆ ಇದ್ರು ಅವರು, ಅದಲ್ವಾ? ನನಗಿಂತ ಮುಂಚೆ ಅವ್ರು ಫಸ್ಟು ತಹಸೀಲ್ದಾರ್ಗಿಂತ ಮುಂಚೆ ಲೆಕ್ಚರರ್ ಆಗಿದ್ರು, ಇಷ್ಟು ಲೆಕ್ಚರರು. ಓ, ಇದು ಕತೆ ನಂದು ಅನ್ಕೊಂಡೆ. ಸೊ ಹಂಗೆ ಇತಿಹಾಸ ಬಲ್ಲವರು ಇತಿಹಾಸ ಸೃಷ್ಟಿ ಮಾಡ್ಬೋದು. ಓಕೆ, ಸಮುದಾಯದ ಬಗ್ಗೆ ಗೊತ್ತಿರೋ ಸಮುದಾಯನ ನಾವು ಕೊಡ್ಬೋದು. ನಾನು ಒಂದೇ ಯಾವತ್ತು ಒಂದು ಮಾತಾಡ್ತಾರೆ, ದುಡ್ಡಿಂದ ಬಂದಿರತಕ್ಕಂಥ ವ್ಯಕ್ತಿ, ದುಡ್ಡು ನೋಡ್ತಾ ಬಂದಿರತಕ್ಕಂಥ ವ್ಯಕ್ತಿ ದುಡ್ಡು ಮಾತ್ರ ಬರೆದಿ ಕೊಡ್ತಾರೆ. ದುಡ್ಡಿಲ್ದಿರ ಬಂದಿರತಕ್ಕಂಥ ವ್ಯಕ್ತಿ, ದುಡ್ಡು ಸಂಪಾದನೆ ಮಾಡ್ಬೇಕಂತ ಬಂದಿರತಕ್ಕಂಥ ವ್ಯಕ್ತಿ, ಕಷ್ಟದಿಂದ ಬಂದಿರತಕ್ಕಂಥ ವ್ಯಕ್ತಿ ಕಷ್ಟಗಳು ಮಾತ್ರ ಗೊತ್ತಿರ್ತಾರೆ. ಬಹುಶಃ ಈ ಎರಡೂ ಸಮಾಜದ ಎರಡು ಕಣ್ಣುಗಳು ಇವತ್ತು ಸಮುದಾಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಅದು ಒಳ್ಳೇದಾಗ್ಲಿ ಅಂತ ಬಯಸ್ತಾ ಎಲ್ಲ ನನ್ನ ಪ್ರಮುಖ ಸಮುದಾಯದ ಎಲ್ಲ ಲೀಡರ್ಸ್ ವಂದಿಸುತ್ತಾ, ತಾಲೂಕು ಆಡಳಿತ ಸಂಘಕ್ಕೆ ವಂದಿಸ್ತಾ, ನಾನು ವಿಶೇಷವಾಗಿ ಮಂಗಳವಾರ ದಿವಸ ಒಂದು ಮೀಟಿಂಗ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ 11 ಗಂಟೆಗೆ ಒಂದು ಮೀಟಿಂಗು, ಸಾಯಂಕಾಲ 3 ಗಂಟೆಗೆ ಒಂದು ಮೀಟಿಂಗು. ಸಾಯಂಕಾಲ 3 ಗಂಟೆಗೆ ನಾನು ಅಫಿಷಿಯಲ್ ಜೊತೆ ಮೀಟಿಂಗ್ ಮಾಡ್ತೀನಿ. ಸಾಯಂಕಾಲ ನಾನು ಬೆಳಗ್ಗೆ 11 ಗಂಟೆಗೆ ನಾನೇ ಖುದ್ದಾಗಿ ಕೆಲವು ಲೀಡರ್ಸ್ ಫೋನ್ ಮಾಡಿ ಕರ್ಕೊಂಡು 14ನೇ ತಾರೀಕು ಹೇಗೆ ಮಾಡಬೇಕು ಅನ್ನೋದನ್ನು ಸಜೆಷನ್ ತೊಗೊಳಕ್ಕೆ 14ಕ್ಕೆ ನಾನೇ ಖುದ್ದಾಗಿ ಫೋನ್ ಮಾಡ್ತೀನಿ. ತಾವೆಲ್ಲೂ ಬಂದು ಸಜೆಷನ್ ಕೊಡಬೇಕು ಅಂತ ಕೇಳ್ಕೊಂತ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರೂ ಒಂದು ನಾನು ಮಾತು ಮುಗಿಸ್ತೀನಿ.